ಧಾರವಾಡ-ಕಿತ್ತೂರು-ಬೆಳಗಾವಿ ಮೂಲಕ ಎಪ್ಪತ್ಮೂರು ಕಿಲೋಮೀಟರ್ ಹೊಸ railway broad gauge ಯೋಜನೆಗೆ ಭೂ ಸ್ವಾಧೀನಪಡಿಸಿಕೊಂಡ ಜಮೀನುಗಳಿಗೆ ಯೋಗ್ಯ ಬೆಲೆ ನಿಗದಿ ಮಾಡುವಂತೆ ಆಗ್ರಹಿಸಿ ಶುಕ್ರವಾರ ರೈತ ಮುಖಂಡರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಧಾರವಾಡ-ಕಿತ್ತೂರು-ಬೆಳಗಾವಿ ಮೂಲಕ ಎಪ್ಪತ್ಮೂರು ಕಿಲೋಮೀಟರ್ ಹೊಸ railway broad gauge ಯೋಜನೆಗೆ ಭೂ ಸ್ವಾಧೀನಪಡಿಸಿಕೊಳ್ಳುವ ಪ್ರಕ್ರಿಯೆ ಆರಂಭಗೊಂಡಿದ್ದು, ದಿನಾಂಕ ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ವಾಧೀನಪಡಿಸಿಕೊಂಡ ಜಮೀನುಗಳಿಗೆ ಬೆಲೆ ನಿಗದಿ ಮಾಡುವ ಸಲುವಾಗಿ ಜಿಲ್ಲಾಧಿಕಾರಿಗಳು ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ತೆಗೆದುಕೊಂಡ ನಿರ್ಧಾರಕ್ಕೆ ಬದ್ಧರಾಗಬೇಕು ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಎರಡನೇದ್ದು, ಎಲ್ಲಾ ನೀರಾವರಿ ಜಮೀನ್ ಅದಾವ್ರಿ. ಇವರು ಪೈಪ್ಲೈನ್ ದಾಟಿಸ್ಕೊಡುದಿಲ್ಲ. ಅಲ್ಲಿ ಅರ್ಧ ಎಕರೆ ಉಳಿದಿರ್ತೈತಿ, ತಳ ಅರ್ಧ ಎಕರೆ ಉಳಿದಿರ್ತೈತಿ. ಆ ಆ- ಅದನ್ನ ಪೈಪ್ಲೈನ್ ದಾಟ್ಸಾಕ್ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು. ಮುಂದ ಇಪ್ಪತ್ತೆರಡು ಲಕ್ಷ ರೂಪಾಯಿ, ಹದಿನೆಂಟರಿಂದ ಇಪ್ಪತ್ತೆರಡು ಲಕ್ಷ ರೂಪಾಯಿ ಒಂದು ಗುಂಟೆಗೆ ಬಾಗೇವಾಡಿ ಹುಲಿಕಟ್ಟಿ ಜಮೀನ್ ಖರೀದಿ ಆಗತ್ತವ್ರಿ. ಇವ್ರು ಕೊಡ್ತಾರ ಮೂವತ್ತೈದು ಲಕ್ಷ ರೂಪಾಯಿ ಒಂದ್ ಎಕರೆ ಹುಲಿಕಟ್ಟಿಗೆ, ಬಾಗೇವಾಡಿಗೆ ನಲವತ್ತೈದು ಅಂತ ಹೇಳ್ಕಾರ. ಮೊನ್ನೆ ಬೆಂಗಳೂರಿಂತ್ರ K I D B ಅಧಿಕಾರಿಗಳು ಬಂದ್ ಹೇಳಿ ಹೋದ್ರು. ಆವತ್ತಿಂದ ನಮ್ಮ ಮಂದಿ ರೈಲ್ವೆ ಆಗತೈತಿ, ಚಲೋ ಆಗತೈತಿ ಅಂತೇಳಿ ಸುಮ್ಮನಿದ್ರು. ಅವ್ರು ಬಂದ್ ರೇಟ್ ಹೊಡೆದ ಇಟ್ಟು ಕೆಳಗಿನ ರೇಟ್ ಏನ್ ಮಾಡತ್ಲ ಅಂದ್ರ ಎಲ್ಲಾ ಮಂದಿ ರೋಚಿ ಎದ್ದಾರ. ಇಟ್ಟು ಸ್ವ ಸಂತೋಷದಿಂದ ಕೊಟ್ಟ ಕಾರ್ ನಾವ್ ಇದನ್ ಮಾಡುವಾಗ ಇವ್ರನ್ ಸರಿಯಾಗಿ ನಮ್ಮನ್ನ ದುರುಪಯೋಗ ತಗೊಂಡ್ರ ಅಂತಂದ್ರ ನಾವ್ ರೋಚಿ ಹೇಳ್ಬೇಕಾಕತಿ, ನಾವ್ ಹಿಂದೆಡೆ ಕೆಲಸ ಬಂದ್ ಮಾಡ್ಬೇಕಾಕತಿ.
ಭೂ ಸ್ವಾಧೀನಪಡಿಸಿಕೊಂಡ ಎಲ್ಲಾ ಜಮೀನುಗಳಿಗೆ ಹಾದು ಹೋಗಲು ಸೂಕ್ತ ಸರ್ವಿಸ್ ರಸ್ತೆ ಮತ್ತು ಮಳೆ ನೀರು ಶೇಖರಣೆಯಾಗದಂತೆ ಕಾಲುವೆಗಳನ್ನು ನಿರ್ಮಿಸಲು ರೈಲ್ವೆ ಇಲಾಖೆಯವರು ಯಾವುದೇ ಮಾರ್ಗಸೂಚಿಯನ್ನು ಲಿಖಿತವಾಗಿ ನೀಡಿರುವುದಿಲ್ಲ. ಹಿರೇಬಾಗೇವಾಡಿ ಹಾಗೂ ಹುಲಿಕಟ್ಟೆ ಗ್ರಾಮಗಳು ಒಂದಕ್ಕೊಂದು ಹೊಂದಿಕೊಂಡಿದ್ದು ಇದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. Sankalp Shinde, K M M Kannada news, Belagavi.